Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ನಿಮ್ಮೆಲ್ರಿಗೂ ಕೂಡ ಉಪಯೋಗ ಆಗುತ್ತೆ. ಅದರಲ್ಲೂ ಮಕ್ಕಳಿರೋ ಮನೆಯಲ್ಲಂತೂ ಈ ವಿಡಿಯೋ ನೀವು ನೋಡಲೇಬೇಕು. ನೋಡಿ, ಈ ರೀತಿ ಚಪಾತಿ ನೀವು ಮಾಡಿಕೊಟ್ರೆ, ನಾನೀಗ ತಿಳಿಸ್ಕೊಡ್ತಿರೋ ಥರ ಚಪಾತಿ ನೀವು ಮಾಡಿಕೊಟ್ರೆ ಮಕ್ಕಳು ಒಂದು ತಿಂದರೂ ಸಾಕು, ಫುಲ್ ಆಗಿಬಿಡುತ್ತೆ. ನೋಡಿ, ಅದಕ್ಕಾಗಿ ನಾನಿಲ್ಲಿ ಮಾಡ್ತಾ ಇರೋದು ಸ್ವಲ್ಪ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಹಿಂದೆ ನಾನು ಮಾಡಿರುವಂತಹ ಚಪಾತಿ ವಿಡಿಯೋಗೆ ಯಾರೋ ಕಮೆಂಟ್ ಹಾಕಿದ್ರು, ಚಪಾತಿ ಹಿಟ್ಟು ಯಾವುದು ಯೂಸ್ ಮಾಡ್ತೀರಾ ಅಂತ ಹೇಳಿ. ನಾನು ಈ ಆಶೀರ್ವಾದ ಆಗಲಿ ಫಿಲ್ಸ್ಬರಿ ಆಗಲಿ ಈ ಥರ ಯೂಸ್ ಮಾಡ್ತಾ ಇಲ್ಲ ಈಗ ಸದ್ಯದರಲ್ಲಿ. ಮುಂಚೆ ಯೂಸ್ ಮಾಡ್ತಾ ಇದ್ವಿ, ಈಗ ಗೋಧಿನ ತೊಗೊಂಡ್ಬಿಟ್ಟು ಅದನ್ನು ನಾವು ಗಿರಣಿಯಲ್ಲಿ ಹಿಟ್ಟನ್ನು ಮಾಡಿಸ್ಕೊಂಡು ಬರ್ತೀನಿ. ಸೊ ತುಂಬಾ ಚೆನ್ನಾಗಾಗುತ್ತೆ ಹಿಟ್ಟು. ಹಾಗೆಯೇ ಈ ಚಪಾತಿ ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ನೀವು ತುಂಬ ಸಾಫ್ಟಾಗಿ, ತುಂಬ ಸಾಫ್ಟು ಅಲ್ಲ, ಹಾಗೆಯೇ ತುಂಬ ರಫು ಅಲ್ಲ, ಅಷ್ಟು ಚೆನ್ನಾಗಿ ನೀವು ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನೀವು ಈ ರೀತಿ ಚಪಾತಿ ಹಿಟ್ಟನ್ನು ಕಲಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಚಪಾತಿ ಹಿಟ್ಟು ನಾದುತ್ತೀರ ನೋಡಿ, ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ನೋಡಿ, ಈ ಹಿಂದೆ ನಾನು ಮಾಡಿರೋ ವಿಡಿಯೋದಲ್ಲಿ ಸ್ವಲ್ಪ ಹಾಲಿನ ಕೆನೆನ ನಾನು ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಹೇಳಿದ್ದೆ. ಹಾಲಿನ ಕೆನೆ ಮಿಕ್ಸ್ ಮಾಡಿಕೊಂಡ್ರೂ ನಡೆಯುತ್ತೆ ಅಥವಾ ಮಾಡಿಕೊಡ್ದೇ ಇದ್ರೂ ನಡೆಯುತ್ತೆ. ಬಟ್ ಮಿಕ್ಸ್ ಮಾಡಿಕೊಂಡ್ರೆ ಚಪಾತಿ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಈ ರೀತಿ ಚಪಾತಿ ಹಿಟ್ಟನ್ನು ಈಗ ಹೀಗೆ ನಾದ್ಕೊಂಡಿದ್ದೀನಿ. ಇದನ್ನು ಏನಿಲ್ಲ ಅಂದ್ರೂ ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನಿಲಿಕ್ಕೆ ಬಿಡಲೇಬೇಕು. ಈಗ ನಾವು ಕಲಸಿದ ತಕ್ಷಣ ಹಾಗೆ ಮಾಡಿಕೂಡ್ದು. ಅಕಸ್ಮಾತ್ ಇಲ್ಲಪ್ಪ, ನಮಗೆ ಇಪ್ಪತ್ತು ನಿಮಿಷ ಇದನ್ನು ನೆನಿಲಿಕ್ಕೆ ಬಿಡಲಿಕ್ಕೆ ಆಗೋದಿಲ್ಲ, ಅರ್ಜೆಂಟ್ ಇದೆ, ನಾವು ಈಗಲೇ ಮಾಡಲೇಬೇಕು ಅನ್ನೋದಾದರೆ ಚಪಾತಿ ಹಿಟ್ಟನ್ನು ಕಲಸಿ ಆದಮೇಲೆ ನೋಡಿ, ಈ ರೀತಿ ಮೇಲಿಂದ ಹೀಗೆ ನಾನು ಈಗ ಹೇಗೆ ಮಾಡಿದ್ನಲ್ಲ ಆ ರೀತಿ ನಿಮಗೆ ಮೇಲಿಂದ ಹೀಗೆ ಹೊಡೆದು ಹೊಡೆದು ಅದನ್ನು ಸಾಫ್ಟ್ ಮಾಡ್ಕೋಬೇಕು. ನೀವು ಒಂದು ಲತ್ತುಣಿಯಿಂದ ಅದಕ್ಕೆ ಹೊಡೆದ್ರೂ ನಡೆಯುತ್ತೆ, ಅಥವಾ ನೀವು ಹಿಟ್ಟನ್ನೇ ಮೇಲಿಂದ ಕೆಳಗೆ ಹೀಗೆ ಹಾಕಿದರೂ ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ಅದು ಹಿಟ್ಟು ಸಾಫ್ಟ್ ಆಗಬೇಕು ಅಷ್ಟೇ. ಸಾಫ್ಟ್ ಎಷ್ಟು ಚೆನ್ನಾಗಿರುತ್ತೆ ಹಿಟ್ಟು ನೋಡಿ, ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ಇಲ್ಲಿ ನಾನು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಚಪಾತಿ ಹಿಟ್ಟನ್ನು ತೊಗೊಬರ್ತೀನಿ. ನೋಡಿ, ಈಗ ಟ್ವೆಂಟಿ ಮಿನಿಟ್ಸ್ ಆಗಿದೆ ನಾನು ಹಿಟ್ಟನ್ನು ಕಲಸಿ. ತುಂಬ ಸಾಫ್ಟಾಗಿ ಚೆನ್ನಾಗಾಗಿದೆ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ಇದ್ದರೆ ಸಾಕು, ತುಂಬ ಸಾಫ್ಟು ಬೇಡ, ಹಾಗೆಯೇ ತುಂಬ ಹಾರ್ಡ್ ಕೂಡ ಇರಬಾರ್ದು. ನೋಡಿ, ಈ ರೀತಿ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಚಪಾತಿ ಬರುತ್ತೆ. ಮಕ್ಕಳಿದ್ದರೆ ಆ ಮಕ್ಕಳಿಗೆ ಊಟ ಮಾಡಿಸೋದಂತೂ ದೊಡ್ಡ ಕೆಲಸ ಅಲ್ವಾ. ಈಗ ನಾವು ಚಪಾತಿ ಹಾಕ್ಕೊಂಡು ಬಂದಿರ್ತೀವಿ, ಒಂದು ಚಪಾತಿ ಖಾಲಿ ಆದಮೇಲೆ ಇನ್ನೊಂದು ಚಪಾತಿ ತಿನ್ನಿಸ್ತೀನಿ ಅಂದರೆ ಅವರು ರಗಳೆ ಮಾಡ್ತಾರೆ, ಬೇಡ ಅಂತಾರೆ, ಅಥವಾ ಬಾಯಲ್ಲಿ ಹಾಕ್ಕೊಂಡ್ಬಿಟ್ಟು ಹಾಗೇ ಕೂರ್ತಾರೆ, ಅಥವಾ ಅದನ್ನು ವೈಕ್ ವೈಕ್ ಮಾಡ್ತಾರೆ ಜಾಸ್ತಿ ಆದ ತಕ್ಷಣ. ಸೊ ಅದಕ್ಕಾಗಿ ನೀವೇನು ಮಾಡಬೇಕು, ಈ ರೀತಿ ನಾನು ತೋರಿಸ್ತಿರೋ ಈಗ ಈ ಟ್ರಿಕ್ಸನ್ನು ನೀವು ಬಳಸಿದರೆ ಒಂದೇ ಚಪಾತಿಗೆ ಅವ್ರ ಫುಲ್ ಹೊಟ್ಟೆ ತುಂಬೋಗ್ಬಿಡುತ್ತೆ. ನೋಡಿ, ನಾನಿಲ್ಲಿ ಹತ್ತು ಲೇಯರ್ ಚಪಾತಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಸ ಚಿಕ್ಕ ಚಿಕ್ಕದಾಗಿ ಪೂರಿ ಸೈಜಿನ ಚಿಕ್ಕ ಚಿಕ್ಕದಾಗಿ ನಾನು ಇದನ್ನು ಚಪಾತಿನ ಹೀಗೆ ನೋಡಿ ಈ ರೀತಿ ಉಳ್ಳಿ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಈ ರೀತಿ ಕೈಯಲ್ಲೇ ನಾನು ಇದು ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈ ರೀತಿ ಲಟ್ಟಿಸ್ಕೊಂಡು ಕೂಡ ಮಾಡಬಹುದು, ಅಥವಾ ಎರಡೆರಡು ಕೂಡ ನೀವು ಹೀಗೆ ಮಾಡ್ಕೊಂಡ್ಬಿಟ್ಟು ಒಂದ್ರ ಮೇಲೆ ಒಂದ್ರ ಮೇಲೆ ಹೀಗೆ ಇಟ್ಬಿಟ್ಟು ನೀವು ಅದನ್ನು ಮಾಡ್ಕೋಬಹುದು. ನಾನಿಲ್ಲಿ ಬರೀ ಹಿಟ್ಟನ್ನು ಹಚ್ಚಿಬಿಟ್ಟು ಇಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಹಿಟ್ಟು ಸ್ವಲ್ಪ ಆಯಿಲು ಹಚ್ಚಿಬಿಟ್ಟು ನೀವು ಹೀಗೆ ಮಾಡ್ಕೊಂಡ್ಬಿಟ್ರೆ ಚಪಾತಿ ಅಂತೂ ಅಬ್ಬಬ್ಬ ಏನು ಸಖತ್ತಾಗಿ ಆಗುತ್ತೆ ಗೊತ್ತಾ. ನೋಡಿ, ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಅದನ್ನು ಒನ್ ಬೈ ಒನ್ ಮೇಲೆ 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 ಹೀಗೆ ಇಟ್ಕೊಳ್ತಾ ಬನ್ನಿ. ನೋಡಿ, ಈ ರೀತಿ ನಾನು ಹತ್ತನ್ನು ಮಾಡಿದ್ದೀನಿ. ಇಲ್ಲಿ ಒಂದೇ ಚಪಾತಿ, ಇದು ಎರಡು ಚಪಾತಿ ಆಗುವಷ್ಟಿದೆ. ಒಂದೇ ಚಪಾತಿ ಅವರಿಗೆ ಹೊಟ್ಟೆ ತು ನಾವು ಒಂದು ಚಪಾತಿ ಮಾತ್ರ ತಗೊಬಂದಿದ್ದೀವಿ ಅಂತ ಅವ್ರಿಗೆ ಹೇಳ್ದ ಹಾಗೂ ಆಗುತ್ತೆ, ಬಟ್ ನಮಗೆ ಆ ಕ್ವಾಂಟಿಟಿಯಲ್ಲಿ ಅವರಿಗೆ ತಿನ್ನಿಸ್ದ ಹಾಗೂ ಕೂಡ ಆಗುತ್ತೆ, ಅಷ್ಟು ಚೆನ್ನಾಗಾಗುತ್ತೆ. ಹಾಗೆಯೇ ಸ್ವಲ್ಪ ದಪ್ಪ ಮಾಡಿದವಾಗ ಚಪಾತಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರಿ ಬೇಕಿದ್ದರೆ ನೀವು ಟ್ರೈ ಮಾಡಿ ನೋಡಿ. ನೋಡಿ, ನಾನು ಈ ಥರ ಒಂದರ ಮೇಲೆ ಒಂದರ ಮೇಲೆ ಇದನ್ನು ಇಟ್ಬಿಟ್ಟು ಹೀಗೆ ನಿಧಾನವಾಗಿ ಹೀಗೆ ಪ್ರೆಸ್ ಮಾಡ್ತಾ ಇದ್ದೀನಿ. ನಂತರ ನೀವು ಇದನ್ನು ಎರಡು ಕಡೆ ಸ್ವಲ್ಪ ಆಯಿಲ್ ಅಥವಾ ಬೆಣ್ಣೆ, ತುಪ್ಪ ಈ ರೀತಿ ಹಾಕಿಬಿಟ್ಟು ನೀವು ಬೇಯಿಸಿದರೆ ಆಯಿತು. ಆಹಾ, ಸಖತ್ತಾಗಿರುತ್ತೆ. ನೋಡಿ, ನಾನೀಗ ಆಲ್ರೆಡಿ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈಗ ಇದನ್ನು ಬೇಯಿಸೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ನಾನಂತೂ ನನ್ನ ಮಕ್ಕಳಿಗೆ ಇದೇ ರೀತಿಯೇ ಕೊಡೋದು. ಎರಡು ಅಂತ ಅಂದ ತಕ್ಷಣ ಅವರು ಬೇಡ ನನಗೆ ಒಂದೇ ಚಪಾತಿ ಅಂತಾರೆ. ಸೊ ಹಾಗಾಗಿ ಈ ರೀತಿ ನೀವು ಮಾಡಿಕೊಟ್ಬಿಟ್ರೆ ಅವರಿಗೆ ಎರಡೆರಡು ಚಪಾತಿ ತಿಂದಷ್ಟು ಕೂಡ ಹೊಟ್ಟೆ ತುಂಬ ಹೋಗುತ್ತೆ. ಅವ್ರಿಗೆ ಗೊತ್ತು ಕೂಡ ಆಗೋದಿಲ್ಲ, ಒಂದೇ ಚಪಾತಿ ಹಾಕಿದ್ದಾರೆ ಅಮ್ಮ ಅಂತ ಹೇಳಿ ಫುಲ್ ಫಿನಿಶ್ ಮಾಡ್ತಾರೆ. ನೋಡಿ, ನಾನಿಲ್ಲಿ ಬೇಯಿಸಲಿಕ್ಕೆ ಅಂತ ಹೇಳಿ ಕಬ್ಬಿಣದ ಕಾವಲಿನ ಇಟ್ಕೊಂಡಿದ್ದೀನಿ. ನೀವು ನಾನ್ ಸ್ಟಿಕ್ ಬಳಸೋದಾದರೆ ಪ್ಲೀಸ್ ಅವಾಯ್ಡ್ ಮಾಡಿ ನಾನ್ ಸ್ಟಿಕ್ಕನ್ನು. ನಾನು ಕೂಡ ಕೆಲವೊಂದನ್ನೆಲ್ಲ ನಾನ್ ಸ್ಟಿಕ್ಕನ್ನು ಬಳಸೋದನ್ನು ಕಮ್ಮಿ ಮಾಡಿದ್ದೀನಿ. ನೋಡಿ, ಈ ಕಬ್ಬಿಣದ ಕಾವಲಿಯಲ್ಲಿ ನಾವು ಮಾಡಿ ಅಡುಗೆನ ಮಾಡಿಬಿಟ್ಟು ತಿನ್ನೋದ್ರಿಂದ ತುಂಬಾ ರುಚಿಯಾಗೂ ಇರುತ್ತೆ, ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ನೋಡಿ, ಹೀಗೆ ಫುಲ್ ಕಾವಲಿ ಕಾದ ಮೇಲೆ ಈ ರೀತಿ ನೀವು ಬೇಯಿಸ್ಕೊಂಡ್ರೆ ಆಯ್ತು. ಸ್ವಲ್ಪ ಸ್ವಲ್ಪ ಬಬಲ್ಸ್ ಬರುತ್ತೆ ನೋಡಿ ನೀಟಾಗಿ. ಆ ರೀತಿ ಬಂದವಾಗ ನೀವು ಇದನ್ನು ಮಗುಚಿ ಹಾಕಬೇಕು. ನೋಡಿ, ತುಪ್ಪ ಹಾಕಿ ಬೇಯಿಸಿದ್ರಂತೂ ಸಖತ್ತಾಗುತ್ತೆ. ನೋಡಿ, ಈ ರೀತಿ ಚಪಾತಿ ಮಾಡಿದರೆ ಬೆಳಗ್ಗೆ ಮಾಡಿರೋ ಚಪಾತಿ ರಾತ್ರಿವರೆಗೂ ಕೂಡ ತುಂಬ ಸಾಫ್ಟಾಗಿ ಇರುತ್ತೆ. ವಯಸ್ಸಾದವರಿಗಾಗಲಿ ಅಥವಾ ಮಕ್ಕಳಿಗಾಗಲಿ ತುಂಬಾ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ.
ನೋಡಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಎರಡೂ ಕಡೆಯೂ ಕೂಡ ತುಂಬ ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಈ ರೀತಿ ಮಾಡ್ಕೊಂಡು ಹೋಗಿಬಿಟ್ರೆ ಫುಲ್ ಹೊಟ್ಟೆ ತುಂಬ ಹೋಗಿಬಿಡುತ್ತೆ, ಮತ್ತು ಅವರು ರೈಸ್ ಕೂಡ ಕೇಳೋದಿಲ್ಲ, ಅಷ್ಟು ಚೆನ್ನಾಗಿ ಆಗುತ್ತೆ ಇದು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.